A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯಲ್ಲಿ ಮಳೆ, ಎಂ ಜಿ ರಸ್ತೆಯಲ್ಲಿ ಸಂಚಾರ ಅಸ್ತವ್ಯಸ್ತ. ಚಿಂತಾಮಣಿ ನಗರದಲ್ಲಿ ಇಂದು ಸಂಜೆ ಬಿದ್ದ ಮಳೆಗೆ ನಗರದ ರಾಷ್ಟ್ರೀಯ ಹೆದ್ದಾರಿ ಎಂ ಜಿ ರಸ್ತೆಯ ಚೇಳೂರು ವೃತ್ತದಿಂದ ಬೊಮ್ಮು ಬಜಾರ್ ರಸ್ತೆಯವರೆಗಿನ ಜೋಡಿ ರಸ್ತೆಯಲ್ಲಿ ಮಳೆ ನೀರು ನಿಂತು ಸಂಚಾರಕ್ಕೆ ತೀವ್ರ ತೊಂದರೆಯಾಯಿತು. ಬೆಳಗ್ಗೆಯಿಂದ ಬಿಸಿಲು ಜೋರಾಗಿದ್ದು, ಸಂಜೆ ವೇಳೆಗೆ ಮೋಡ ಮುಸುಕಿದ ವಾತಾವರಣ ಕಂಡು ಬಂದು ನಂತರ ಸಂಜೆ ಕೆಲವೇ ನಿಮಿಷಗಳ ಕಾಲ ಜೋರು ಮಳೆಯಾಯಿತು. ಮಳೆ ನೀರು ಸರಿಯಾಗಿ ಚರಂಡಿಗಳ ಮೂಲಕ ಹರಿದು ಹೋಗುವ ಕೆಲಸವನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ನಗರಸಭೆ ಅಧಿಕಾರಿಗಳು ಸಮಸ್ಯೆಯನ್ನು ಹಲವು ವರ್ಷಗಳಿಂದ ಬಗೆಹರಿಸುವಲ್ಲಿ ವಿಫಲವಾದ ಹಿನ್ನೆಲೆಯಲ್ಲಿ ಇಂದು ಬಿದ್ದ ಮಳೆಗೆ ಸದರಿ ನೀರು ಚರಂಡಿಯಲ್ಲಿ ಹರಿಯದೆ ರಸ್ತೆಗಳಲ್ಲಿ ಮಳೆ ನೀರು ನಿಂತು ಸಂಚಾರಕ್ಕೆ ತೊಂದರೆಯಾಯಿತು. ಸದರಿ ರಸ್ತೆಯಲ್ಲಿ ಮಳೆ ಜೋರಾದರೆ ಚರಂಡಿಯಲ್ಲಿ ಹರಿಯಬೇಕಾದ ನೀರು ಚರಂಡಿ ತುಂಬಿ ರಸ್ತೆಗಳಲ್ಲಿ ಹರಿಯುತ್ತಿರುವ ಪರಿಣಾಮ ನೀರಿನಲ್ಲಿ ಹೋದ ವಾಹನಗಳಿಗೆ ನೀರು ನುಗ್ಗಿ ವಾಹನಗಳು ಕೆಟ್ಟು ನಿಂತು ಪ್ರಕರಣಗಳು ನಡೆಯುತ್ತಿರುವುದು ಒಂದೆಡೆಯಾದರೆ, ಸದರಿ ರಸ್ತೆಯ ಅಂಗಡಿ ಮಾಲೀಕರು ಮತ್ತು ಪಾದಚಾರಿಗಳು ಪಾಡು ಅಂತೂ ಹೇಳುತ್ತಿರುವುದು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸುವರೇ ಎಂಬುದನ್ನು ಕಾದು ನೋಡಬೇಕಾಗಿದೆ.
వేస్తానే ఉండవు నోరు కొట్టుకో. ఏసీ ఏసీ. కాదు, వేస్తానే ఉండవు, నోరు కొట్టుకో. ఏసీ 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 ఎవడు దాన్ని చూడలా. ఓ ఫోటోలో పడిపోతే వా.
ఆ? ఆ, ఆ.